ಭಾರತ ಹಾಗೂ ಪಾಕಿಸ್ತಾನದ ನಡುವೆ ಯುದ್ಧ ಭೀತಿ ಎದುರಾಗಿದ್ದು, davanagere ಯಲ್ಲಿ ಜಿಲ್ಲಾಡಳಿತದಿಂದ ಮಾಕ್ ಡ್ರಿಲ್ ನಡೆಸಲಾಯಿತು. ನಗರದ ನೂತನ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಅಗ್ನಿಶಾಮಕ ದಳ ಮತ್ತು ಎನ್ಡಿಆರ್ಎಫ್ ತಂಡಗಳು ರಕ್ಷಣಾ ಕಾರ್ಯದ ಅಣಕು ಪ್ರದರ್ಶನ ಪ್ರದರ್ಶಿಸಿದವು. ಬೆಂಕಿ ಅವಘಡ, ಬಾಂಬ್ ಬಿದ್ದ ಸಂದರ್ಭದಲ್ಲಿ ರಕ್ಷಣಾ ತಂಡಗಳು ಯಾವ ರೀತಿ ಕಾರ್ಯನಿರ್ವಹಿಸುತ್ತವೆ, ಸಾರ್ವಜನಿಕರು ಏನು ಮಾಡಬೇಕೆಂದು ಜಾಗೃತಿ ಮೂಡಿಸಲಾಯಿತು.
ಮಂತ್ರಿಗಳು ಮತ್ತು ನಮ್ಮ ಮುಖ್ಯ ಕಾರ್ಯದರ್ಶಿಗಳು, ಕಂದಾಯ ಸಚಿವರು ಮತ್ತು ಹೋಮ್ ಮಿನಿಸ್ಟರ್ ಅವರ ನೇತೃತ್ವದಲ್ಲಿ ಮೊನ್ನೆ ಶನಿವಾರ ನಮ್ಮ ನಾಲ್ಕು ಗಂಟೆಗೆ ನಮಗೆ ಎಲ್ಲ ಡಿ ಸಿಗಳಿಗೆ ಮತ್ತು ಎಸ್ ಪಿಗಳಿಗೆ ನಿರ್ದೇಶನವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ನೀಡಿದ್ದಾರೆ. ಶನಿವಾರ ವಿ ಸಿ ಮಾಡೋವರೆಗೂ ಕೂಡ ಯಾವುದೇ ಸೀಸ್ ಫೈರ್ ಸುದ್ದಿ ಇರಲಿಲ್ಲ. ಹಾಗಾಗಿ ಮುಖ್ಯಮಂತ್ರಿಗಳು ನಮ್ಮ ನಿರ್ದೇಶನ ಕೊಟ್ಟ ರೀತಿಯಲ್ಲಿ ನಾವೆಲ್ಲ ಜಿಲ್ಲೆಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ ಎಲ್ಲೆಲ್ಲಿ ಜನಸಂದಣಿ ಇರ್ತದೆ ಅಲ್ಲಿ ಮಾಕ್ ಡ್ರಿಲ್ಗಳನ್ನು ಮಾಡಬೇಕು, ಸೈರನ್ಗಳ ಮಾಡಿಸ್ಬೇಕು, ಜನರಿಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅಂತೇಳಿ ನಿರ್ದೇಶನವನ್ನು ಸರ್ಕಾರ, ಮುಖ್ಯಮಂತ್ರಿಗಳು ನೀಡಿರೋದ್ರಿಂದ ಇವತ್ತು ನಾವು K S R T C bus ಸ್ಟ್ಯಾಂಡಲ್ಲಿ ಕೊಟ್ಟಿದ್ದೀವಿ.
ಸೋಷಿಯಲ್ ಮೀಡಿಯಾ
ಈಗ ಮೂರು ತಿಂಗಳಿಂದ ನಾವು ರೈಲ್ವೆ ಸ್ಟೇಷನಲ್ಲಿ ಮಾಡಿದ್ವಿ. ಈ ಇದಾದ ನಂತರ ಈಗಾಗಲೇ ನಾವು ಜಗಳೂರಿನಲ್ಲಿ ಈಗಾಗಲೇ ನಾವು ಮಾಡಿದ್ದೇವೆ. ಜಗಳೂರಿನಲ್ಲಿ ತಾಲೂಕು ಕೇಂದ್ರದಲ್ಲಿ, ಇಲ್ಲೆಲ್ಲ ಚನ್ನಗಿರಿಯಲ್ಲೂ ಆಗಿದೆ.
ಶನಿವಾರ.
ಹಾಗಾಗಿ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಎಲ್ಲ ಯು ಎಲ್ ಬಿಗಳು ಏನು ನಗರಸಭೆಗಳಿದ್ದಾವೆ ಅಲ್ಲೆಲ್ಲವೂ ಕೂಡ ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡೋದು ಮತ್ತು ಸೈರನ್ಗಳನ್ನ ಹಾಕೋ ಇದನ್ನು ನಾವು ಸಿದ್ಧತೆ ಮಾಡ್ಕೊಳ್ತಾ ಇದ್ದೀವಿ. ಯಾವತ್ತಿದ್ರೂ ಇದು ಜನರಿಗೆ ಅವೇರ್ನೆಸ್ ಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡ್ತಾ ಇದ್ದೀವಿ.
ಸರ್, ಏನೆಲ್ಲ ಅವೇರ್ನೆಸ್ ಅಂದರೆ ಜನ ಯಾವ ಥರ ಇದು?
ಅಂದರೆ ಈಗ ಏನಾದರೂ ಬೆಂಕಿ ಅವಘಡಗಳಾದರೆ, ಏನಾದರೂ ಸ್ಫೋಟ ಆದರೆ, ಮಿಸೈಲ್ಸ್ಗಳೇನಾದರೂ ಬಿದ್ದರೆ, ಮಿಸೈಲ್ಸ್ಗಳಂದರೆ ಯೂಶ್ವಲಿ ಬೆಂಕಿನೇ ಆಗೋದು, ಅಗ್ನಿ ಅವಘಡನೆ. ಅದಾದಾಗ ಯಾರು ಪ್ಯಾನಿಕ್ ಆಗಬಾರ್ದು, ಸುರಕ್ಷಿತ ಸ್ಥಳಗಳಿಗೆ ಹೇಗೆ ಹೋಗಬೇಕು ಮತ್ತು ನಮಗೆ ಮಾಹಿತಿಗಳನ್ನು ಹೇಗೆ ಕೊಡಬೇಕು, ಒಂದು ಊರಿಗೆ ಯಾರಾದರೂ ಅಥವಾ ಒಂದು ನಗರಕ್ಕೆ ಯಾರಾದರೂ ಹೊಸಬ್ರು ಬಂದರೆ ಯಾರು ಹೊಸಬ್ರು ಬಂದಿದ್ದಾರೆ ಅಂತಕ್ಕಂಥದ್ದನ್ನ ನಮ್ಮ ಪೊಲೀಸ್ ಇಲಾಖೆಗೆ ಹಂಚ್ಕೊಳ್ಳೋ ಮಾಹಿತಿಗಳು ಇತ್ಯಾದಿ ಇತ್ಯಾದಿಗಳನ್ನು ಏನೇನು ಬೇಕು, ಸರ್ಕಾರದ ಸೂಚನೆಗಳು ಏನೇನು ಕೊಟ್ಟಿದ್ದಾರೆ ಅವೆಲ್ಲವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ.